ಎಲ್ಲರಿಗೂ ನಮಸ್ಕಾರ, ಮಾರುತಿ ರಿಯಲ್ ಎಸ್ಟೇಟ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು 20/40ಯಲ್ಲಿ ಕಟ್ಟಿರೋ ಒಂದು ಸೂಪರ್ ಮನೆ ತೋರಿಸ್ತೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿದೆ ಮನೆ. ಆ ಒಂದು ಮನೆನ ತೋರ್ಸೋಕ್ಕೆ ಇವತ್ತು ಬಂದೀನಿ. ಈ ಒಂದು ಮನೆಯ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಈ ಒಂದು ವಿಡಿಯೋ ಅವೈಲೇಬಲ್ ಇರುತ್ತೆ. Maruthi Real Estate ಅಂತಲೇ ಫೇಸ್ಬುಕ್ ಪೇಜು, ಜೊತೆಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ. ಸೊ ಅಲ್ಲೂ ಕೂಡ ಈ ಒಂದು ವಿಡಿಯೋನ ಗಮನಿಸ್ಬೋದು. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು ನಿಮಗೆ Thippenahalli ಅನ್ನೋ ಲೊಕೇಶನಲ್ಲಿ ಬರುತ್ತೆ. Thippenahalli ಬಂದ್ಬಿಟ್ಟು ನಿಮಗೆ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು 2 ಇಂದ 2.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ನೀವು 3 ಮೆಟ್ರೋ ಸ್ಟೇಷನ್ನ ಕನೆಕ್ಟ್ ಮಾಡ್ಬೋದು. ಮಾದಾವರ, ಮಂಜುನಾಥ್ ನಗರ, ಚಿಕ್ಕಬಿದ್ರಕಲ್ಲು, ಈ 3 ಮೆಟ್ರೋ ಸ್ಟೇಷನ್ಗೆ ಈ ಒಂದು ಪ್ರಾಪರ್ಟಿಯಿಂದ ಕನೆಕ್ಟ್ ಆಗ್ಬೋದು. ನೋಡಿ, ಈಗ ಆ ಒಂದು ಪ್ರಾಪರ್ಟಿಯ ಫುಲ್ ಔಟರ್ ವ್ಯೂ ನಾನು ತೋರಿಸ್ತಾ ಇದ್ದೀನಿ, ಎಲಿವೇಷನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿರೋ ಒಂದು ಬಿಲ್ಡಿಂಗ್ ಇದಾಗಿರುತ್ತೆ. ಸೈಡ್ ಎಲಿವೇಷನ್ ತೋರಿಸ್ತೆ, ಈಗ ಫ್ರಂಟ್ ಎಲಿವೇಷನ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಪ್ರಾಪರ್ಟಿಯ ಫೇಸಿಂಗ್ ಬಂದ್ಬಿಟ್ಟು ಸೌತ್ ಫೇಸ್ ಸೈಟ್ ಆಗಿರುತ್ತೆ. ಡೋರ್ಸ್ ಎಲ್ಲ ಈಸ್ಟ್ ಇರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಫುಲ್ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಆರಾಮ್ಸೆ ನೀವು 3 ಕಾರ್ನ ನಿಲ್ಸ್ಕೊಬೋದು, ಅಷ್ಟು ಸ್ಪೇಷಿಯಸ್ ಆಗಿರೋ ಒಂದು ಪಾರ್ಕಿಂಗ್ ಇದಾಗಿರುತ್ತೆ. ಮುಂದೆ ಯಾವುದೇ ರೀತಿಯ ಪಾರ್ಕಿಂಗಲ್ಲಿ ತಲೆನೋವು ಬೇಡ ಅಂತ ಹೇಳ್ಬಿಟ್ಟು ಇವರು ಗ್ರೌಂಡ್ ಫ್ಲೋರ್ ಫುಲ್ಲು ಪಾರ್ಕಿಂಗ್ನ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ Own Borewell ಇದೆ ಈ ಒಂದು ಪ್ರಾಪರ್ಟಿಯಲ್ಲಿ. Own Borewell ಇದೆ, CMC water connection ಕೂಡ ಇರುತ್ತೆ. ಸೊ ಹಂಗಾಗಿ ನೀರಿಗೆ ಯಾವುದೇ ರೀತಿಯ ಇಶ್ಯೂಸ್ ಫ್ಯೂಚರಲ್ಲಿ ಕಂಡುಬರೋದಿಲ್ಲ. ಪ್ಯೂರ್ಲಿ ಪಿಲ್ಲರ್ ಕನ್ಸ್ಟ್ರಕ್ಷನ್ ಪ್ರಾಪರ್ಟಿ ಆಗಿರುತ್ತೆ ಇದು. ಆಲ್ಮೋಸ್ಟ್ ಎಲ್ಲ ಒಂದು ಪ್ರಾಪರ್ಟಿಗಳಲ್ಲೂ ನಿಮಗೆ 6 ಇಂಚು ಪಿಲ್ಲರ್ನ ಗಮನಿಸ್ತೀರ. ಇದರಲ್ಲಿ 9 ಇಂಚು, ಆಲ್ಮೋಸ್ಟ್ 9 ಇಂಚು ಪಿಲ್ಲರ್ನ ನೀವು ಗಮನಿಸ್ಬೋದು. ಆ್ಯಸ್ ಯೂಶುವಲ್ ಇನ್ನೂ ಕರೆಂಟು ಟೆಂಪ್ರವರಿ ಮಾತ್ರ ಅವೈಲೇಬಲ್ ಇರುತ್ತೆ, ಪರ್ಮನೆಂಟ್ ಮೀಟರ್ಸು ಅವೈಲೇಬಲ್ ಇರೋದಿಲ್ಲ. ಯಾಕಂದರೆ ನಿಮಗೆ ಗೊತ್ತಿದ್ದಂಗೆ ಗೌರ್ಮೆಂಟ್ ಇನ್ನೂ ಆ ಒಂದು ಫೆಸಿಲಿಟಿನ ಕೊಡೋಕ್ಕೆ ಇನ್ನೂ ಟೈಮ್ ಹಿಡಿತಾ ಇದೆ. ಆದರೂ ಈ ಒಂದು ಟೆಂಪ್ರವರಿಯಲ್ಲೇ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ಏನು ಪರ್ಮನೆಂಟ್ ಮೀಟ್ರು ಯಾವಾಗ ಕನೆಕ್ಷನ್ ಕೊಡ್ತಾರೋ ಆವಾಗ ಓನರು ಅದನ್ನು ಹಾಕ್ಸ್ಕೊಡ್ತಾರೆ.
ಈಗ ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ನೋಡಿ, ಸ್ಟೇರ್ ಕೇಸ್ ನಿಮಗೆ 3 ಫೀಟ್ ಸ್ಟೇರ್ ಕೇಸ್ನ ಪ್ರೊವೈಡ್ ಮಾಡಿದ್ದಾರೆ. ರೈಲಿಂಗ್ಸ್ ಬಂದ್ಬಿಟ್ಟು SS railings ಇದೆ. ವಾಲ್ ಟೈಲ್ಸ್ ಬ್ರೌನ್ ಕಲರ್ ಜೊತೆಗೆ ಬ್ಲ್ಯಾಕ್ ಮಿಕ್ಸ್ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಅಪ್ ಟು ರೂಫ್ವರೆಗೂ ಕೂಡ ನಿಮಗೆ ವಾಲ್ ಟೈಲ್ಸ್ನ ಕಾಣ್ಬೋದು. ಸಾರಿ, ವಾಲ್ಟ್ ಅಪ್ ಟು ರೂಫ್ವರೆಗೂ ಕಾಣ್ಬೋದು. ಡೋರ್ಸ್ ಎಲ್ಲ ನಿಮಗೆ east face, ground full parking, first floor 2 BHK, second floor 2 BHK. ನೋಡಿ, ಈಗ ಫಸ್ಟ್ ಫ್ಲೋರ್ ಮನೆಯನ್ನು ತೋರಿಸ್ತೀನಿ. ಮೇನ್ ಡೋರು ಜೊತೆಗೆ ವಾಸ್ಕಲ್ಲು ಎರಡು ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇದು 20-40 ಮೆಜರ್ಮೆಂಟು, 20ಕ್ಕೆ 40. ಸೌತ್ ಫೇಸ್ಗೆ 20 ಫೀಟ್ ಬರುತ್ತೆ. ಲೆಂತ್ ಬಂದ್ಬಿಟ್ಟು 40 ಫೀಟ್ ಬರುತ್ತೆ. ಟೋಟಲ್ 800 square feet. ಅರ್ಧ ಸೈಟ್ಗಿಂತ 200 ಅಡಿ ಜಾಸ್ತಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಆಲ್ಮೋಸ್ಟ್ ಈ ಒಂದು ಮೆಜರ್ಮೆಂಟಲ್ಲಿ ತುಂಬ ಜನ ಲೈಕ್ ಮಾಡ್ತಾರೆ. ನೋಡಿ, ಹಾಲು ಲಿವಿಂಗ್ ಏರಿಯಾ ತೋರಿಸ್ತಾ ಇದ್ದೀನಿ. ಒಳಗಡೆ ಫ್ಲೋರಿಂಗ್ ಬಂದ್ಬಿಟ್ಟು ವೆಟ್ರಿಫೈಡ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ವಿಂಡೋಸ್ ಎಲ್ಲನೂ ನಿಮಗೆ ಸ್ಲೈಡಿಂಗ್ ಅಲ್ಯೂಮಿನಿಯಂ ಡೋರ್ಸ್ನ ಪ್ರೊವೈಡ್ ಮಾಡಿರೋದು. ಕಂಪ್ಲೀಟ್ ವಾರ್ಡ್ರೋಬ್ಸ್ ಅವೈಲೇಬಲ್ ಇರುತ್ತೆ. ನೆಕ್ಸ್ಟ್ ಬನ್ನಿ ಫಸ್ಟ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಇದೆ, ಲಾಫ್ಟ್ಸ್ ಇದ್ದಾವೆ. ಕಂಪ್ಲೀಟ್ ಬಿಲ್ಡಿಂಗಲ್ಲಿ ಇನ್ಸೈಡು ವೆಟ್ರಿಫೈಡ್ ಟೈಲ್ಸ್ನ ಪ್ರೊವೈಡ್ ಮಾಡಿರೋದು. ನೋಡಿ, ಬಾಲ್ಕನಿ ನೀವು ಗಮನಿಸ್ಬೋದು. ಬಾಲ್ಕನಿಗೂ ಕೂಡ ಸ್ಲೈಡಿಂಗ್ ಡೋರ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಗ್ರಿಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ನೋಡಿ, ಒಂದು ಕಾಮನ್ ಬಾತ್ರೂಮ್ನ ಗಮನಿಸ್ಬೋದು. ಆಪೋಸಿಟಲ್ಲಿ ವೆಸ್ಟರ್ನ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಡೋರ್ಗಳು ಬಂದ್ಬಿಟ್ಟು WPC ಡೋರ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲೂ ಕೂಡ ಅಪ್ ಟು ರೂಫ್ವರೆಗೂ ನೀವು ವಾಲ್ ಟೈಲ್ಸ್ನ ಗಮನಿಸ್ಬೋದು. ಅದು ಕಾಮನ್ ಬಾತ್ರೂಮು. ಇಲ್ಲಿ ಈಗ ತೋರಿಸ್ತಾ ಇರೋ ಬೆಡ್ರೂಮ್ನಲ್ಲಿ ಅಟ್ಯಾಚ್ ಬಾತ್ರೂಮ್ ಅವೈಲೇಬಲ್ ಇರುತ್ತೆ. ಇಲ್ಲೂ ಕೂಡ ಎರಡು ಸೈಡ್ 2 ಪಾನ್ ಕಿಟಕಿ ಪ್ರೊವೈಡ್ ಮಾಡಿದ್ದಾರೆ. ಅಲ್ಯೂಮಿನಿಯಂ ಸ್ಲೈಡಿಂಗ್ ಡೋರ್ಸ್ ಅವು. ಈ ಒಂದು ಪ್ರಾಪರ್ಟಿ ಅಲ್ಲದೆ ನಿಮಗೆ ಸೈಟ್ಗಳು ಬೇಕು ಅಂದರೂ ಕೂಡ ನಾನು ತೋರಿಸ್ಕೊಡ್ತೀನಿ, ಜಮೀನು ಬೇಕು ಅಂದರೂ ಕೂಡ ತೋರಿಸ್ಕೊಡ್ತೀನಿ, ಕಮರ್ಷಿಯಲ್ ಪ್ರಾಪರ್ಟಿ ಬೇಕು ಅಂದರೂ ಕೂಡ. ಕಮರ್ಷಿಯಲ್ ಪ್ರಾಪರ್ಟಿಗಳು ತುಂಬ ಕಡಿಮೆ ಇರೋದು. ನಿಮಗೆ ಕಮರ್ಷಿಯಲ್ ಲ್ಯಾಂಡ್ ಬೇಕು ಅಂದರೂ ಕೂಡ ತೋರಿಸ್ಕೊಡ್ತೀನಿ. ಜೊತೆಗೆ ಇನ್ನೂ ಏನೋ ಒಂದು 68 ಲ್ಯಾಕಿಂದ ಹಿಡ್ಕೊಂಡು ಅಪ್ ಟು 3 ಕ್ರೋರ್ಸ್ವರೆಗೂ ಬೇರೆ ಬೇರೆ ಮನೆಗಳು ಅವೈಲೇಬಲ್ ಇರ್ತವೆ. ಆ ಮನೆಗಳು ಕೂಡ ಯಾರಾದರೂ ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಕೇಳಿದ್ರೆ ಅದು ಕೂಡ ತೋರಿಸ್ಕೊಡ್ತೀನಿ. ಆದಷ್ಟು ನನಗೆ ಕಾಲ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ವಾಟ್ಸಪ್ ಮಾಡಿದ್ರೆ ಅದಕ್ಕೆ ರಿಪ್ಲೈ ಕೊಡುವಷ್ಟು ಟೈಮ್ ಆಲ್ಮೋಸ್ಟ್ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಬೇಜಾರಾಗಬೇಡಿ. ನೀವು ಆದಷ್ಟು ಕಾಲ್ ಮಾಡಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ಅಂತ ಕೇಳ್ಕೊತೀನಿ.
600 ಅಡಿದು ಏಕಾತ ಐತೆ, ಏಕಾತ ಅದು ಅದು
ಈಗ ಫಸ್ಟ್ ಫ್ಲೋರ್ದೆಲ್ಲ ತೋರಿಸಿದ್ದೀನಿ. ಫಸ್ಟ್ ಫ್ಲೋರಲ್ಲಿ 2 BHK ಇತ್ತು, ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಫುಲ್ಲು. ಈಗ ಸೆಕೆಂಡ್ ಫ್ಲೋರಲ್ಲಿ ಕೂಡ ಒಂದು 2 BHK ಮನೆ ಅವೈಲೇಬಲ್ ಇರುತ್ತೆ. ಅದನ್ನು ಸದ್ಯಕ್ಕೆ ಬೀಗ ಇಲ್ಲದೆ ಇರೋಕ್ಕೆ ಬೀಗ ಇಲ್ಲದೆ ಇತ್ತು, ಹಂಗಾಗಿ ಅದನ್ನು ತೋರಿಸಿಲ್ಲ. Almost same to same second floor ಏನು ಫಸ್ಟ್ ಫ್ಲೋರಲ್ಲಿ ಏನಿದೆಯೋ ಅದೇ ಥರ ಕೂಡ ಸೆಕೆಂಡ್ ಫ್ಲೋರಲ್ಲಿ 2 BHK ಮನೆ ಅವೈಲೇಬಲ್ ಇರೋದು.
ಈ ಥರ ಪ್ರಾಪರ್ಟಿಗಳಲ್ದಲೇ ನಿಮ್ಮ ಯಾವ್ದನ ಪ್ರಾಪರ್ಟಿಗಳು ಏನಾದರೂ ಸೇಲ್ಗಿಟ್ಟಿದ್ರೆ, ಸೈಟ್ ಆಗಲಿ, ಲ್ಯಾಂಡ್ ಆಗಲಿ, ಇಲ್ಲ ಮನೆಗಳಾಗಲಿ ಸೇಲ್ಗಿಟ್ಟಿದ್ರೆ ಅದಕ್ಕೂ ಕೂಡ ನನಗೆ ಕಾಲ್ ಮಾಡಿ ತಿಳಿಸ್ಬೋದು. ನಾನು ಬಂದು ವಿಡಿಯೋ ಮಾಡಿ ಆ ಒಂದು ನಿಮ್ಮ ಪ್ರಾಪರ್ಟಿಗಳನ್ನ ನನ್ನ ಚಾನಲ್ನಲ್ಲಿ ಪ್ರಮೋಷನ್ ಕೊಟ್ಟು ಸೇಲ್ ಮಾಡಿಕೊಡೋ ಎಲ್ಲ ಪ್ರಯತ್ನಗಳನ್ನು ನಾನು ಮಾಡ್ತೀನಿ. ಜೊತೆಗೆ ಲೋನ್, ಯಾರಿಗಾದರೂ ಲೋನ್ ಅವಶ್ಯಕತೆ ಇತ್ತು ಅಂದರೆ ಪ್ರಾಪರ್ಟಿ ಮೇಲಾಗಲಿ, ಸೈಟ್ ಮೇಲಾಗಲಿ, ಇಲ್ಲ ನಿಮಗೆ ಏನಾದರೂ ವೆಹಿಕಲ್ ಲೋನ್ ಬೇಕು ಅಂದರೆ, ಪರ್ಸ್ನಲ್ ಲೋನ್ ಬೇಕು ಅಂದರೂ ಕೂಡ ನೀವು ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಎನಿ ಟೈಪ್ ಆಫ್ ಲೋನ್, ನಿಮ್ಗೆ ಯಾವುದೇ ರೀತಿಯ ಲೋನ್ ಬೇಕು ಅಂದರೂ ಕೂಡ ನಾನು ಮಾಡಿಸ್ಕೊಡ್ತೀನಿ. ನಿಮಗೆ ಈ BBMP limit, CMC ಲಿಮಿಟ್ದಾದರೆ ನಿಮಗೆ ಬಿ ಖಾತಾ, ಇ ಖಾತಾ ಪ್ರಾಪರ್ಟಿಗಳಾದರೆ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಲೋನ್ಸು ಪ್ರೊವೈಡ್ ಮಾಡೋಕ್ಕಾಗೋದು. ಎ ಖಾತಾ ಪ್ರಾಪರ್ಟಿಗಳಾದರೆ ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ಸು ಪ್ರೊವೈಡ್ ಮಾಡಿಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಏನಾದರೂ ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂದರೆ ಈ ಒಂದು ವಿಡಿಯೋ ಕೆಳಗಡೆ thanks ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನಿಮಗೆ ಏನಾದರೂ ಇಷ್ಟ ಆದರೆ 40 ರುಪೀಸೋ ಇಲ್ಲ 100 ರುಪೀಸೋ ನೀವು ಪೇ ಮಾಡ್ಬೋದು thanks ಅನ್ನೋ ಒಂದು ಆಪ್ಷನಿಂದ. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1,25,00,000, ಸ್ಲೈಟ್ಲಿ negotiable ಕೂಡ ಇರುತ್ತೆ. ನೀವು ವಿಡಿಯೋ ನೋಡಿದ ತಕ್ಷಣ, ರೇಟ್ ಕೇಳಿದ ತಕ್ಷಣ ಇದು ನಮ್ಮ ಬಜೆಟ್ಗೆ ಆಗಲ್ಲ ಅಂತ ತಿಳ್ಕೊಂಬಿಡಿ. ಒಂದ್ಸರಿ ಬಂದು ವಿಸಿಟ್ ಮಾಡಿ, ಒಂದ್ಸರಿ ಸಿಟ್ಟಿಂಗ್ ಮಾಡಿದ್ರೆ ನಿಮಗೆ ಹೆಚ್ಚು ಕಮ್ಮಿ ಆಗ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.